ಈ ಬಾರಿಯ ಕರ್ನಾಟಕ ಬಜೆಟ್ ಮಂಡನೆ ಆಗ್ತಿದ್ದಂತೆ ವಿಪಕ್ಷ ನಾಯಕರು ರಾಜ್ಯ ಸರ್ಕಾರದ ವಿರುದ್ಧ ಹರಿಹಾಯ್ದಿದ್ದಾರೆ. ಬಜೆಟ್ ಕುರಿತು ಹಲವು ಆರೋಪಗಳನ್ನು ಸಹ ಮಾಡಿದ್ದಾರೆ. ವಿಧಾನ ಪರಿಷತ್ ವಿಪಕ್ಷ ನಾಯಕ ಛಲವಾದಿ Narayanaswamy ಅವರು ಈ ಬಾರಿ ಬಜೆಟ್ನಲ್ಲಿ ಚಂಬು ಸಿಕ್ಕಿದೆ ಅಂತ ಲೇವಡಿ ಮಾಡಿದ್ದಾರೆ. ಬಜೆಟ್ನಲ್ಲಿ ಕೇವಲ ಅವರಿಗೆ ಬೇಕಾದವರಿಗೆ ಮೃಷ್ಟಾನ್ನ ಭೋಜನ ನೀಡಿದ್ದಾರೆ, ಬೇಡವಾದವರಿಗೆ ಚಂಬು ನೀಡಿದ್ದಾರೆ ಅಂತ ಹೇಳಿ ಅಲ್ಪಸಂಖ್ಯಾತರಿಗೆ ಕೊಟ್ಟಿರ್ತಕ್ಕಂಥ ಮೀಸಲು ಮಾಡಿರ್ತಕ್ಕಂಥ ಅನುದಾನದ ಬಗ್ಗೆ ಆಕ್ಷೇಪಣೆ ಎತ್ತಿದ್ದಾರೆ.
ಮಾನ್ಯ ಸಿದ್ದರಾಮಯ್ಯನವರು ರಾಜ್ಯಕ್ಕೆ ಬಡ್ಜೆಟ್ ಅನ್ನ ಮಂಡನೆ ಮಾಡಿದ್ದಾರೆ. ಈ ಬಡ್ಜೆಟ್ ಅನ್ನ ಅವರು ಮೊದಲಿಂದ ಹೇಳ್ತಿದ್ರು ಚೆಂಬು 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 ಅಂತ. ಮತ್ತೊಂದು ಕಡೆ ಹೇಳ್ತಿದ್ರು ಮೂರ ನಾಮ ಹಾಕಿರ್ತಕ್ಕಂಥ ಚಿಪ್ಪು, ತೆಂಗಿನ ಚಿಪ್ಪು ಅಂತ. ರಾಜ್ಯದ ಜನರಿಗೆ ಚೆಂಬು ಕೊಟ್ಟಿದ್ದಾರೆ, ಹಿಂದುಳಿದ ದಲಿತ ವರ್ಗಗಳಿಗೆ ಚಿಪ್ಪು ಕೊಟ್ಟಿದ್ದಾರೆ, ಬೇಕಾದವರಿಗೆ ಮೃಷ್ಟಾನ್ನ ಭೋಜನ ಉಣಿಸಿದ್ದಾರೆ. ಶಬಾಷ್ ಸಿದ್ದರಾಮಯ್ಯನವರೇ, ಇದಕ್ಕಿಂತ ನೀವು ಹೆಚ್ಚು ಏನೂ ಮಾಡ್ಲಿಕ್ಕೆ ಸಾಧ್ಯ ಇರಲಿಲ್ಲ. ಮಾನ್ಯ ಸಿದ್ದರಾಮಯ್ಯನವರು ರಾಜ್ಯಕ್ಕೆ ಬಡ್ಜೆಟ್ ಅನ್ನ ಮಂಡನೆ ಮಾಡಿದ್ದಾರೆ. ಈ ಬಡ್ಜೆಟ್ ಅನ್ನ ಅವರು ಮೊದಲಿಂದ ಹೇಳ್ತಿದ್ರು ಚೆಂಬು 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 ಅಂತ. ಮತ್ತೊಂದು ಕಡೆ ಹೇಳ್ತಿದ್ರು ಮೂರ ನಾಮ ಹಾಕಿರ್ತಕ್ಕಂಥ ಚಿಪ್ಪು, ತೆಂಗಿನ ಚಿಪ್ಪು ಅಂತ. ರಾಜ್ಯದ ಜನರಿಗೆ ಚೆಂಬು ಕೊಟ್ಟಿದ್ದಾರೆ, ಹಿಂದುಳಿದ ದಲಿತ ವರ್ಗಗಳಿಗೆ ಚಿಪ್ಪು ಕೊಟ್ಟಿದ್ದಾರೆ, ಬೇಕಾದವರಿಗೆ ಮೃಷ್ಟಾನ್ನ ಭೋಜನ ಉಣಿಸಿದ್ದಾರೆ. ಶಬಾಷ್ ಸಿದ್ದರಾಮಯ್ಯನವರೇ, ಇದಕ್ಕಿಂತ ನೀವು ಹೆಚ್ಚು ಏನೂ ಮಾಡ್ಲಿಕ್ಕೆ ಸಾಧ್ಯ ಇರಲಿಲ್ಲ. ಮಾನ್ಯ.